ಯೂಟ್ಯೂಬ್ ಹಾಕ್ತಾರೆ, ಯೂಟ್ಯೂಬ್ಗೆ ಚಾನಲ್ ಐತೆ ಅವ್ರದ್ದು.
ಏನಾರ ಆ ಕಡೆಗೆ ತಗೊಂಡಾಗ ಏನಾರ
ಎಲ್ಲಿ ಎಲ್ಲ ಕಡೆ ಹೋಗುತ್ತೆ ಇದು.
ಸರ್, ಇದು ಏನ್ ಮಾಡ್ತಾವ್ರಲ್ಲ.
ನಾನು ಕಾಣಲ್ಲ ಅಷ್ಟೇ. ನಾನು ಕಾಣಿದ್ರೆ ಆಮೇಲೆ
ಅದಕ್ಕೆ ನಾನೇ.
ಹಾಂ, ವಯಸ್ಸು ಆಮೇಲೆ ಕೊಡ್ತೀನಿ.
ಮಗ ಈ ಒಲೆ ಉರಿಕ್ಲಾ ಸರ್ ಬಂದ್ರ ಮಾತಾಡಾಗಿಲ್ಲ ಈಗ. ರಸ ಕುದೀತಾ ಇದೆಯಾ ಸರ್? ಒಳ್ಳೆ ಐಟಮ್ ಕೊಡ್ತೀವಿ ಬನ್ನಿ ಸರ್.
ಹೌದಾ?
ಇದು ತುಪ್ಪ
ಇದು ಇದು ಹಾಕ್ತಾ ಹಾಕ್ತಾ ಇದು ಮಾಡೋದು.
ಪಾಸ್ ಮಾಡಿ, ಪಾಸ್ ಮಾಡಿ
ಬನ್ನಿ ಬನ್ನಿ.
ಸರ್. ಅದು ಗಿಂಬಲ್ ಎಷ್ಟಾಯ್ತು ಸರ್ ಅದು?
ಇದು ಹತ್ತು ಸಾವಿರ.
ಸರ್
ಪಿಸ್ತಾ.
ಏನು ಮಾಡ್ತಾ ಇದ್ದಾರೆ ಇದು?
ಇದು
ಇದು ಪಾಯ್ ಪಿರಣಿ ಪಾಯಸ ಸರ್. ಇದು ಸ್ವೀಟು.
ಪಾಯಸ.
ಇದು ಬೀಗ್ರೂಟ್ಗಳಿಗೆ ಮಾಡೋ ವಿಶೇಷ ಒಂದು ಒಳ್ಳೆ ಸಿಹಿ ತಿಂಡಿ ಸರ್ ಇದು ಪಾಯಸ.
ಹಾಂ ಹಾಂ ಹಾಂ
ಇದು ಎಸ್ಪೆಷಲಿ ಎಂಟು ಗಂಟೆಗೆ ತಿನ್ನಿಸ್ಬೇಕು. ಇದರಲ್ಲಿ ಪಿಸ್ತಾ,
Full dry fruits,
full ಡ್ರೈ ಫ್ರೂಟ್ಸು ನೋಡಿ.
ಬಾದಾಮು, ಚಾರ್ ಪಪ್ಪು ಎಲ್ಲ ಫುಲ್ ತಾಕತ್ತು ಇದು ಮೈನು.
ಬಾದಾಮಿ,
ಬಾದಾಮಿ.
ಏಲಕ್ಕಿ ಪುಡಿ ಹಾಕ ಬನ್ನಿ.
ಏಲಕ್ಕಿ ಪುಡಿ ಬರಲಿ, ಸಕ್ಕರೆ ಬರಲಿ,
ನೋಡಿ, ರಾಜಿಯವರು ತುಂಬ ಶಿಸ್ತುಬದ್ಧವಾಗಿ ಮಾಡ್ತವ್ರೆ.
ಪಿರಣಿ ಪಾಯಸ.
ಪಿರ್ಣಿ ಪಾಯಸ ಅಂತೆ,
ಏಲಕ್ಕಿ ಪುಡಿ.
ಏಲಕ್ಕಿ ಪುಡಿ, ಸಕ್ಕರೆ.
ಏಲಕ್ಕಿ ಪುಡಿ.
ಪ್ರಕಾಶನ ಕೈ ಬಟ್ಲು ಕೊಡು ಅಂತ.
ಇದು ನಾನ್ ವೆಜ್ ಜೊತೆನ ಅವರು ತಿನ್ಬೋದಾ?
ನಾನ್ ವೆಜ್ ನಾನ್ ವೆಜ್ ವಿಶೇಷ ತಿಂಡಿ ಸರ್ ಇದು.
ಎಲೆ ಮೇಲೆ ಫಸ್ಟು ಬೀಳ ಐಟಮ್ ಇದೆ ಪಾಯಸ.
ಹೌದಾ?
ಸಿಹಿ ತಿಂದ್ಬಿಟ್ಟೆ ನಾನ್ ವೆಜ್ ತಿನ್ನೋದು.
ಓಹೋ, ಸಿಹಿ ತಿಂದ್ಬಿಟ್ಟೇನೆ ನಾನ್ ವೆಜ್ಜು ನೋಡಿ.
ಹಾಕಿ ಹಾಕಿ.
ಶಾವಿಗೆನಾ?
ಇಲ್ಲ, ಅಕ್ಕಿ ಬಾಸ್ಮತಿ
ಇಲ್ಲ,
ಇಲ್ಲ,
ರೈಸ್.
ಅಕ್ಕಿ, ಬಾಸುಮತಿ ಅಕ್ಕಿ.
ಬಟ್ ತಿಂದವ್ರಿಗೆ ಅಕ್ಕಿ ಅಂತ ಗೊತ್ತಾಗಲ್ಲ, ಸ್ಮ್ಯಾಶ್ ಆಗಿರುತ್ತೆ ಅಷ್ಟು ನೀಟಾಗಿದು.
ಬಾಸ್ಮತಿ ಅಕ್ಕಿದು.
ಕಡಿಮೆ ಅಂದ್ರೂ ತ್ರೀ ಅವರ್ಸ್ ತಗೊಳ್ತೀವಿ ಒಂದು ಮಾಡೋಕ್ಕೆ.
ಹಾಂ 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 ಹಾಂ
ಸರ್ ಇದು ಒಂದು ಒಂದು ಕಪ್ ತಿಂದ್ರೆ ಒಂದು ದಿನ ಎಲ್ಲ ಊಟ ಮಾಡದೆ ಹಾಗೆ ಇರ್ಬೋದು.
ಹಾಂ ಹೌದು, ಅಷ್ಟೊಂದು ಡ್ರೈ ಫ್ರೂಟ್ಸ್ ಹಾಕಿದ್ರಲ್ಲ, ನೋಡಿದೆ ನಾನು.
ಅಷ್ಟು ಅಷ್ಟೊಂದು
ಶಕ್ತಿ, ತಾಕತ್ತು.
ಹಾಕಿ ಹಾಕಿ ಒಂದು ಅರ್ಧ, ಒಂದು ಹತ್ತು ಹನ್ನೆರಡು.
ನಂದಿನಿ ತುಪ್ಪ ನೋಡಿ, ಲೀಟರ್ ಗಟ್ಟಲೆ ಹೋಗ್ತಾ ಇದೆ. ಕಾಂಪ್ರಮೈಸೇ ಇಲ್ಲ, ಯಾವುದ್ರಲ್ಲಿ ಕಾಂಪ್ರಮೈಸ್ ಇಲ್ಲ.
ಯಾವ್ದ್ರಲ್ಲೂ ಕಾಂಪ್ರಮೈಸ್ ಇಲ್ಲ.
ಏನಂದ್ರೆ ಇದೆಲ್ಲ ನಾಟಿ, ಇದ್ರಲ್ಲಿ ಬೇರೆ ಏನು ಕೆಮಿಕಲ್ ಗಿಮಿಕಲ್ ಏನಿಲ್ಲ.
ಈಗ ಸಕ್ಕರೆ ಹೋಗ್ತಾ ಇದೆ.
ಹ್ಞೂ ಸಾಕು.
ನಿಲ್ಸು, ನೋಡ್ಕೊಂಡು ಹಾಕ್ತೀನಿ.
ಸಾಪಾಡಿ.
ಅದು ಸ್ಟವ್ ಆಫ್ ಮಾಡಿ. ಇಲ್ಲಿ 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 ಗ್ಯಾಸ್ ಆಫ್ ಮಾಡಿ.
ಸಾಪ್ ಇಲ್ಲ ಇಲ್ಲ,
ಹಾಂ
ಸ್ಟಾಪ್ ಮಾಡಿ. ನೆಕ್ಸ್ಟ್ ಐಟಮ್ ಹಾಕೋದು ನಾವು ಕಂಟಿನ್ಯೂ ಮಾಡಿ.
ಹಾಂ, ಇಲ್ಲೆಲ್ಲ ಸಿದ್ಧತೆ ನಡೀತಾ ಇದೆ. ಭರ್ಜರಿ ಒಲೆಗಳು ಉರಿತಾ ಇವೆ. ಎಲ್ಲ ಸೌದೆ ಮೇಲೇನೆ, ಯಾವ ಗ್ಯಾಸ್ ಇಲ್ಲ ಏನಿಲ್ಲ.
ಗ್ಯಾಸ್ ಉಪಯೋಗಿಸ್ಬಾರ್ದು ಅಂತ.
ನಾಟಿ ಸ್ಟೈಲ್ ಇದು ಹಳ್ಳಿಗಳಲ್ಲಿ ಮಾತ್ರ ನೋಡ್ಲಿಕ್ಕೆ ಸಿಗೋದು.
ಪರಿಸರ
ಸೌದೆ ಒಲೆ ಊಟ ಫುಲ್ಲು.
ಪರಿಸರ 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 ಕಾಪಾಡ್ತಾರೆ ಅಂತ.
ನೀವೇ ನೋಡಿ ಹೇಳ್ಬೇಕು ಏನಂತ ಇದು.
ನೀವೇನು ಮಾತಾಡಬೇಡಿ. ಅಲ್ಲ ಸರ್, ಪರಿಸರ ಪ್ರಕೃತಿ ಮೇಲೆ ಬಂದ್ಮೇಲೆ ಎಲ್ಲಾನು ಉಪಯೋಗಿಸ್ಕೊಂಡು ಹೋಗ್ಬೇಕು.
ನೋಡಿ, ಮಸಾಲೆ ರುಬ್ಬಿದ್ದಾರೆ ಇಲ್ಲಿ.
ಭೂಮಿನ ಹೆಂಗ್ ಉಪಯೋಗಿಸ್ಬೇಕು ಅದನ್ನು.
ಸುಮಾರು ಎರಡು ಸಾವಿರ ಜನ ಊಟಕ್ಕೆ ಇಲ್ಲಿ ಸಿದ್ಧತೆ ನಡೀತಾ ಇದೆ. ಏನು ಮಾಡ್ತಿದ್ದೀರಾ?
ಸೌದೆ ಕೊಡ್ತಾ ಇದೀವಿ ಸರ್ ಮಟನ್ಗೆ.
ಸೌದೆ ಮಟನ್ಗೆ. ಹಾಂ ಹಾಂ ಹಾಂ
ಇಲ್ಲಿ ಇಲ್ಲೇ ಬಿಡ್ತೀನಿ.
ಸರ್, ಇದೊಂದು ಹಂಗೆ ಫೈನಲ್ ಕ್ಲೋಸ್ ಅಪ್ ತಗೊಳ್ಳಿ.
ಅಲ್ಲ ಅಲ್ಲ, ಒಂದು ಐದು ನಿಮಿಷ ಮಿಲ್ಕ್ ಬೇಡ ಕೊಡಿ.
ಸರ್, ಇದು ಡಿ ಜೆ ಇದಾ?
ಇವಾಗ ಇದಕ್ಕೆ ಮಿಲ್ಕ್ ಮೇಡ್ ಹಾಕ್ತೀವಿ, ಅದನ್ನ ಜೋಡಿಸ್ತೀವಿ, ಅದನ್ನ ಒಂದು ವಿಡಿಯೋ ಕ್ಲೋಸ್ ಅಪ್ ಮಾಡ್ಕೊಂಡು.
ಹಾಂ ಡಿಜೆ. ಹಾಂ ಹಾಂ ಹಾಂ.
ಒಳ್ಳೆ ಚೆನ್ನಾಗಿ ಬರುತ್ತೆ. ಬನ್ನಿ, ಓಪನ್ ಮಾಡಿ ಮಾಡಿ ಓಪನ್ ಮಾಡಿ ಮಾಡಿ
ಇಲ್ಲಿ ಮೇಲಕ್ಕೆ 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 ಮೇಲಕ್ಕೆ.
ಇದು ಕಾಣ್ಬಾರ್ದು. ಎತ್ತ ಕೊಡಿ ನೀವು.
ಸಾಕು, ಸಾಕು. ಹಾಂ, ಅಷ್ಟೇ ಆಯ್ತು, ಒಂದು ಆಯ್ತು. ಫಸ್ಟ್ ಇದು ಓಪನ್ ಮಾಡಿ, ಇಲ್ಲಿ ಮಡಗೋಣ.
ಕೊಡಿ.
ಅಲ್ಲ, ಓಪನ್ ಮಾಡಿ, ಇಲ್ಲಿ ಕೊಡ್ತೀನಿ.
ಕೊಡಿ, ಓಪನ್ ಮಾಡಿ.
ಇದು ಕಂಡೆನ್ಸ್ಡ್ ಮಿಲ್ಕ್, ಕಂಡೆನ್ಸ್ ಕಂಡೆನ್ಸ್
ಈಗ ಹಾಂ ಕಂಡೆನ್ಸ್ಡ್ ಮಿಲ್ಕು. ಈಗ ಖೀರಿಗೆ ಇನ್ನೊಂದು ವಿಶೇಷವಾದಂಥ ಐಟಮನ್ನು ಆ್ಯಡ್ ಮಾಡ್ತಾ ಇದ್ದಾರೆ, condensed milk.
Milk made ಮತ್ತೆ milk made ಅಂತಾನು ಹೆಸರು ಇದಕ್ಕೆ.
Milk Maid ನೆಸ್ಲೇದು ಅದು ಇಲ್ಲಿ ಬೀಳ್ತಾ ಇದೆ.
ಕೊಡಿ.
ಹಾಕ್ರಿ. ಹಿಂಗೆ ಮಾಡಿದ್ರೆ
ಕಂಡೆನ್ಸ್ ಮಿಲ್ಕ್ನ ಸುರಿಮಳೆ ಅಂತಾನೆ ಹೇಳ್ಬೋದು.
ಮಿಲ್ಕ್
ನೋಡಿ, ಕಲರು ಎಷ್ಟು ಚೆನ್ನಾಗಿ ಬಂದಿದೆ.
ಕೇಸರಿ ಸರ್ ಅದು ಕೇಸರಿ,
ಎಲ್ಲ ಕೇಸರಿ, ಬಾದಾಮಿ, ಪಿಸ್ತಾ, ಗೋಡಂಬಿ, ಆಮೇಲೆ ಈಗ ಹಾಂ ಚಾರ್ಪಪ್ಪು ಅಂತೆ.
ಚಾರು ಪಪ್ಪು, ಚಾರು ಪಪ್ಪು
All dry fruits.
All dry fruits. ಒಂದು ಲೋಟ ಕುಡಿದ್ರೆ
ಇದೊಂದು ಕೊಡಿ.
ನೀವು ಬಿಡಿ, ಕೈ ಬಿಡಿ, ಕೈ ಬಿಡಿ.
ಕೈ ಬಿಡಿ, ಅದು ಕೊಡಿ.
ನೋಡಿ ಒಂಥರ
ಅಲ್ಲ, ಅದು ಬಿಡಿ, ಆಯ್ತಲ್ಲ, ಓಪನ್ ಆಗಿದೆ.
ಮದುವೆ ಹೆಣ್ಣಿಗೆ ಸಿಂಗಾರ ಮಾಡ್ದಂಗಿದೆ.
ಹೊಂಟೋಯ್ತು.
ಮಾಡಿ.
ಮಿಲ್ಕ್ ಮೇಡ್ನ ಫಾಲ್ಸ್ ಅಂತಲೇ ಹೇಳ್ಬೋದು. ಇಲ್ಲಿ ಹೆಂಗೆ ಸುರಿತಾ ಇದೆ ನೋಡಿ ಇಲ್ಲಿ. ಒಟ್ಟು ಒಂದು ಎರಡು ಸಾವಿರ ಜನಕ್ಕಾ?
ಹಾಂ, ಎರಡು ಒಟ್ಟು ಒಂದು ಎರಡು ಸಾವಿರ ಜನಕ್ಕೆ.
ಎರಡು ಸಾವಿರ ಜನಕ್ಕೆ. ಅಲ್ಲಿ ಆ ಕಡೆ ಗಮನಿಸ್ತಾ ಇರ್ಬೋದು, ಒಲೆಗಳು ಉತ್ತಿ ಉರಿತಾ ಇವೆ ಮಧ್ಯಾಹ್ನದ ಊಟಕ್ಕೆ. ಆಗಲಿ, ಒಳ್ಳೇದಾಗಲಿ.
Thank you, thank you.
Thank you sir.
ನಿಮ್ಮದು ಚಾನಲ್ ಚೆನ್ನಾಗಿ ಬರಲಿ.
Thank you.